ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀತು ರೆಸ್ಟೋರೆಂಟ್ಗೆ ಪಾರ್ಟ್ನರ್ ಆಗೋಕ್ಕೆ ರವಿ ಒಪ್ಕೋತಾನೆ. ಏನು ರವಿ, ನೀವೇ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡ್ತೀನಿ ಅಂದ್ಬಿಟ್ಟು ಈಗ ನೋಡಿದ್ರೆ ಪಾರ್ಟ್ನರ್ ಆಗಿಬಿಟ್ಟಿಯಲ್ಲ ಅಂತಾನೆ ಮನೋಜ. ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋವರೆಗೂ ಪಾರ್ಟ್ನರ್ ಆಗಿರಲಿ, ನಂತರ ನಮ್ಮ ರೆಸ್ಟೋರೆಂಟಲ್ಲೇ ಕೆಲಸ ಮಾಡಿದ್ರೆ ಆಯಿತು ಅಂತ ಶ್ರುತಿ ಹೇಳ್ತಾಳೆ. ಪಾರ್ಟ್ನರ್ ಆಗೋಕೆ ನಿನ್ಗೆ ಒಪ್ಕೆನೇನೋ ಅಂತ ಸೂರ್ಯ ರವಿನ ಕೇಳ್ತಾನೆ. ನನ್ನನ್ನು ಮೀರಿ ಎಲ್ಲ ನಡೀತಿದೆ, ನಾನೇನು ಹೇಳಲಿ ಅಂತ ರವಿ ಹೇಳ್ತಾನೆ. ಈ ಕಡೆ ಕುಸುಮಾ ಅವರು ಹೂ ಎಲ್ಲ ತಗೊಂಡು, ಏ ಮಂಜ, ನಾನು ದೇವಸ್ಥಾನದ ಹತ್ರ ಹೋಗ್ತಿದ್ದೀನಿ, ಅಡುಗೆ ಮಾಡಿ ಇಟ್ಟಿದ್ದೀನಿ, ನೀನು ಕನಕ ಇಬ್ಬರು ಊಟ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಕನಕ ಹೇಗಮ್ಮ ಊಟ ಮಾಡ್ತಾಳೆ, ಅವಳು ಬೇಜಾರು ಮಾಡ್ಕೊಂಡು ಮಲಗಿದ್ದಾಳೆ, ಅವಳ ಬಗ್ಗೆ ಯಾರಿಗೆ ಚಿಂತೆ ಇದೆ ಅಂತಾನೆ ಮಂಜ. ಯಾರಿಗೂ ಅವಳ ಬಗ್ಗೆ ಚಿಂತೆ ಇಲ್ಲ ಅಂತ ಹೇಳ್ತಿದೀಯಾ? ಅವಳ ಬಗ್ಗೆ ಯೋಚನೆ ಮಾಡ್ದೇನೆ ಇಷ್ಟೆಲ್ಲ ಓದಿಸಿ ಅವಳು ಚೆನ್ನಾಗಿರ್ಲಿ ಅಂತ ದಿನ ದೇವ್ರ ಹತ್ರ ಬೇಡ್ಕೊಳಕ್ಕೆ ಹೋಗ್ತಿದ್ನಾ ಅಂತಾರೆ ಕುಸುಮ. ಆಗ ಮಂಜ, ಬರೀ ದೇವ್ರ ಹತ್ರ ಬೇಡ್ಕೊಂಡ್ರೆ ಸಾಕಮ್ಮ, ಅವಳ ಮನ್ಸನ್ನ ನೀವ್ಯಾರೂ ಅರ್ಥನೇ ಮಾಡ್ಕೋತಿಲ್ಲ, ಭಾವನೂ ಹಾಗೆ ನಡ್ಕೋತಿದ್ದಾರೆ, ನೀನು ಅಡುಗೆ ನಡ್ಕೋತಿದೀಯಾ ಅಂತಾನೆ. ನಾನು ಹೇಳ್ತಿರೋದು ನಿಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ ಅನ್ನೋವಾಗ, ಏನೋ ನಿಮ್ಮ ಭಾವ ಮಾಡ್ತಿರೋದೆಲ್ಲ ತಪ್ಪು ಅಂತ ಹೇಳ್ತಿದೀಯಾ ಅಂತಾರೆ ಕುಸುಮ. ನಾನು ಯಾರನ್ನೂ ತಪ್ಪು ಅಂತ ಹೇಳ್ತಿಲ್ಲ ಅಮ್ಮ, ಕನಕ ಅವಳು ಪ್ರೀತಿಸಿರೋ ಜೊತೆ ಚೆನ್ನಾಗಿ ಬಾಳ್ಬೇಕು ಅಂತ ಆಸೆ ಪಡ್ತಿದ್ದಾಳೆ, ಅದರಲ್ಲಿ ತಪ್ಪೇನಮ್ಮ ಇದೆ? ನಾನು ಹೇಳೋದನ್ನ ಕೇಳಮ್ಮ, ಅವಳು ಪ್ರೀತಿಸಿದವ್ರಿಗೆ ಅವಳನ್ನ ಕೊಟ್ಟು ಮದುವೆ ಮಾಡಿ, ಇಲ್ಲಾಂದ್ರೆ ಅವಳ ಪಾಡ್ಗೆ ಅವಳಿಗೆ ಒಂಟಿಯಾಗಿರೋಕ್ಕಾದ್ರೂ ಬಿಡಿ. ಇದನ್ನೆಲ್ಲ ಬಿಟ್ಟು ನಾನು ಹೇಳೋದನ್ನ ಕೇಳು ಅಂತ ಹೇಳಿದ್ರೆ ಹೇಗಮ್ಮ? ಅವಳನ್ನ ನೋಡಿದ್ರೆ ಪಾಪ ಅನಿಸ್ತಿದೆ ಅಮ್ಮ ಅಂತಾನೆ ಮಂಜ. ಏ ಹಳಿಯಂದ್ರು ಹೇಳ್ದಾಗೆ ಅರುಣ್ ಸರಿ ಇಲ್ಲ ಅಂದ್ರೆ ಕನಕ ಹೇಗೋ ನೆಮ್ಮದಿಯಾಗಿರ್ತಾಳೆ, ನೀನಿನ್ನೂ ಚಿಕ್ಕವನು, ನಿನ್ಗಿದೆಲ್ಲ ತಿಳಿಯಲ್ಲ, ಸುಮ್ಮನೆ ಇದ್ಬಿಡು ಅಂತಾಳೆ ಕುಸುಮ. ಅಷ್ಟರಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ. ಅಮ್ಮ ಕನಕ ಎಲ್ಲಮ್ಮ, ಊಟ ಮಾಡಿದಾಳ ಅಂತ ಕೇಳ್ತಾಳೆ. ಇನ್ನೂ ಇಲ್ಲ ಅಂತಾರೆ ಕುಸುಮ. ಯಾಕೆ ಕನಕ ನೀನು ಅವಸರ ಪಟ್ಟು ಅರುಣ್ ಮನೆಗೆ ಹೋಗಿ ಇಷ್ಟೆಲ್ಲ ಮಾತಾಡ್ ಬಂದಿದೀಯಾ ಅಂತಾಳೆ ಮೀನಾ. ಇವಳಿಗೆ ಎಲ್ಲಾದ್ರಲ್ಲೂ ಅವಸರ ತಾನೇ ಅಂತಾರೆ ಕುಸುಮ. ಬೇಡ ಅಕ್ಕ, ನನ್ನಿಂದ ಯಾರ ಜೀವನನೂ ಹಾಳಾಗ್ಬಾರ್ದು, ನೀನು ಭಾವನ ಜೊತೆ ಜಗಳಾಡೋದೇನು ಬೇಡ, ನೀನು ಯಾವಾಗಲೂ ಸಂತೋಷವಾಗಿರ್ಬೇಕು, ನನ್ಗೆ ಅದೇನೇ ಮುಖ್ಯ ಅಕ್ಕ ಅಂತ ಅಳ್ತಿರ್ತಾಳೆ ಕನಕ. ಕನಕ ಯಾಕೆ ಇಷ್ಟು ಅಳ್ತಿದೀಯಾ, ನೀನು ಅವ್ರ ಜೊತೆ ಮಾತಾಡೋಕ್ಕೂ ಮುಂಚೆ ನನ್ಗೊಂದ್ಸರಿ ಹೇಳ್ಬೇಕಲ್ವಾ ಅಂತಾಳೆ ಮೀನಾ. ನಿನಗೆ ಬೇರೆ ದಾರಿ ಇರ್ಲಿಲ್ಲ ಅಕ್ಕ ಅಂತ ಅಳ್ತಿರ್ತಾಳೆ ಕನಕ. ಕೇಳಿಯಮ್ಮ ಕನಕ ಹೇಳೋದ್ನ, ನನ್ನಿಂದ ಯಾರು ಜೀವನದಲ್ಲಿ ಕಷ್ಟಪಡಬಾರ್ದು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ತಿದ್ದಾಳೆ, ಅವಳ ಮನ್ಸನ್ನ ನೀವ್ಯಾರು ಅರ್ಥನೇ ಮಾಡ್ಕೋತಿಲ್ವಲ್ಲ ಅಂತಾಳೆ ಮೀನಾ. ನಮ್ಗೂ ಅವಳು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅನ್ನೋದನ್ನ ಬಿಟ್ರೆ ಇನ್ನೇನೇ ಇದೆ, ಅಳಿಯಂದ್ರು ಹೇಗಿದ್ರು ಒಳ್ಳೆ ಹುಡುಗನ ಹುಡುಕ್ತೀನಿ ಅಂತ ಹೇಳಿದಾರಲ್ಲ, ಮುಂದೆ ಅವಳು ಚೆನ್ನಾಗಿರ್ತಾಳೆ ಬಿಡು ಅಂತಾರೆ ಕುಸುಮ. ಅವಳಿಗೆ ಒಳ್ಳೆ ಹುಡುಗನ ಜೊತೆ ಮದುವೆ ಮಾಡ್ತಾರೆ, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ, ಕನಕಾಗೆ ಊಟ ಮಾಡಿಸ್ಬಿಡು, ನಾನು ದೇವಸ್ಥಾನದ ಹತ್ರ ಹೋಗ್ಬೇಕು, ಇವತ್ತು ಪ್ರದೋಷ ಬೇರೆ ಅಂತ ಕುಸುಮ ಅಲ್ಲಿಂದ ಹೊರಡ್ತಾರೆ. ಕನಕ ಎದ್ದೇಳು, ನೀನೇನು ಚಿಂತೆ ಮಾಡಬೇಡ, ನಿನ್ಗೇನು ಒಳ್ಳೇದೋ ಅದನ್ನ ದೇವ್ರು ಕೊಟ್ಟೆ ಕೊಡ್ತಾನೆ, ನೀನು ಬಾ ಊಟ ಮಾಡು, ನಾನು ಊಟ ತಗೊಂಡು ಬರ್ತೀನಿ ಅಂತ ಮೀನಾ ಅಡುಗೆ ಮನೆಗೆ ಹೋಗ್ತಾಳೆ. ಅಷ್ಟರಲ್ಲಿ ಅರುಣಮ್ಮ ಅಲ್ಲಿಗೆ ಬರ್ತಾರೆ. ಹೇಗಿದೀಯಮ್ಮ ಅಂತ ಕನಕನ ಮಾತಾಡ್ಸಿದಾಗ ಕನಕ ರೂಮ್ ಒಳಗೊಟ್ಟೋಗ್ತಾಳೆ. ಮೀನಾ ಬಂದು ಬನ್ನಿ ಅಮ್ಮ ಅಂತ ಹೇಳ್ತಾಳೆ. ಅಮ್ಮ ಇಲ್ವೇನಮ್ಮ ಅಂತ ಕೇಳ್ತಾರೆ ಅವರು. ಈಗ ತಾನೇ ದೇವಸ್ಥಾನಕ್ಕೆ ಹೋದ್ರಮ್ಮ ಅಂತಾಳೆ ಮೀನಾ. ಹೌದಾ, ನಿಮ್ಮ ಅಮ್ಮನ ಜೊತೆ ಮಾತಾಡಿ ನನ್ನ ತೀರ್ಮಾನ ಏನು ಅಂತ ಮಾತಾಡೋಗೋಣ ಅಂತ ಬಂದೆ ಅಂತಾರೆ. ಕನಕ ಏನು ಮಾತಾಡ್ತಾನೆ ಇಲ್ವಲ್ಲ ಅಂತಾರೆ ಅರುಣಮ್ಮ.
ಅವಳೇನು ಮಾತಾಡ್ತಾಳೋ ಅವಳಿಗೆ ಗೊತ್ತಾಗ್ತಿಲ್ಲ ಅಮ್ಮ. ನಿಮ್ಮ ಮನೆಗೆ ಬಂದು ಮದುವೆ ಬೇಡ ಅಂತ ಹೇಳಿ ಬಂದಿದ್ದಾಳೆ. ಅವಳು ಬೇಕು ಅಂತ ಆ ರೀತಿ ಎಲ್ಲ ಹೇಳಲಿಲ್ಲ ಅಮ್ಮ. ಅವಳು ಏನು ಮಾತಾಡ್ತಿದ್ದಾಳೆ ಅಂತ ಅವಳಿಗೆ ತಿಳಿತಿಲ್ಲ. ಈಗಲೂ ಕೂಡ ಊಟ ಮಾಡ್ದೇನೆ ಹಾಗೆ ಕುಳಿತಿದ್ದಾಳೆ ಅಂತಾಳೆ ಮೀನಾ. ಆಗ ಅರುಣ್ ತಾಯಿ, ಅರುಣ್ ಕೂಡ ಹಾಗೆ ಇದ್ದಾನಮ್ಮ, ಸಸ್ಪೆನ್ಷನ್ ಮುಗಿದ್ರೂ ಕೆಲ್ಸಕ್ಕೆ ಹೋಗದೆ ಲೀವ್ ಹಾಕಿ ಮನೇಲೇ ಇದ್ದಾನೆ ಅಂತಾರೆ. ನನಗೂ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಮ್ಮ. ನನ್ಗಿರೋನು ಒಬ್ಬನೇ ಮಗ, ಅವನ ಜೀವನ ಹೀಗಾಗ್ಬಿಡ್ತಲ್ಲ, ಮುಂದೆ ಹೇಗೋ ಏನೋ ಅಂತ ಭಯ ಆಗ್ತಿದೆ. ಇದಕ್ಕೆಲ್ಲ ನೀನೇ ಏನಾದರೂ ಪರಿಹಾರ ಮಾಡ್ಬೇಕಮ್ಮ ಅಂತ ಕೇಳ್ಕೊತಾರೆ. ನೀನು ನಿನ್ನ ಗಂಡನ ಜೊತೆ ಸ್ವಲ್ಪ ಮಾತಾಡಮ್ಮ, ಅವ್ರೇನಾದರೂ ಒಪ್ಪಿಗೆ ಕೊಟ್ರೆ ಈ ಮದುವೆಗೆ ಯಾವ ಅಡೆತಡೆನೂ ಇಲ್ಲ ಅಂತಾರೆ. ಕೋಪ ಮಾಡಿಕೊಂಡು ಬೇಡ ಅಂದರೆ ಕನಕ ತುಂಬ ಕಷ್ಟಪಡ್ತಾಳೆ. ಪ್ರೀತಿಸೋರ್ಗೆ ಅಲ್ವಮ್ಮ ಮದುವೆ ಮಾಡ್ಕೊಡ್ಬೇಕಾಗಿರೋದು, ಅವ್ರು ಇಷ್ಟಪಟ್ಟವ್ರ ಜೊತೆ ಮದುವೆ ಆದರೆ ಅವರು ಚೆನ್ನಾಗಿರ್ತಾರೆ. ಆದರೆ ಒಂದು ಈ ಜನ್ಮದಲ್ಲಿ ಕನಕನೇ ನನ್ನ ಸೊಸೆ. ನಾನು ಅದನ್ನು ಯಾವಾಗಲೂ ಅಂದ್ಕೊಂಡಿದ್ದೀನಿ. ಇಂಥ ಒಳ್ಳೆ ಹುಡುಗಿನೇ ನನ್ನ ಮಗನಿಗೆ ಸಿಗಬೇಕು ಅಂತ ನಾನು ದೇವ್ರ ಹತ್ರ ಬೇಡ್ಕೋತಿದ್ದೆ. ಈಗಲೂ ಕೂಡ ಹೇಳಮ್ಮ, ಈ ಕ್ಷಣದಲ್ಲಿ ಕನಕನ ನನ್ನ ಜೊತೆ ಕಳಿಸ್ಕೊಡಿ, ನನ್ನ ಕೈ ಮೇಲೆ ಅವಳ ಕೈ ಇಟ್ಬಿಡಿ, ಊರಲ್ಲಿರೋ ಎಲ್ರಿಗೂ ಹೇಳಿ ನಾನು ಮದುವೆ ಮಾಡ್ತೀನಿ ಅವರಿಬ್ರಿಗೂ. ಇವಳೇ ನನ್ನ ಸೊಸೆ ಅಂತ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಒಂದ್ಸರಿ ನೀನು ನಿನ್ನ ಗಂಡನ ಜೊತೆ ಮಾತಾಡ್ಬಿಡಮ್ಮ, ನನ್ನ ಮಗ ತುಂಬ ಒಳ್ಳೆಯವನು, ಕನಕ ಅಂತ ಒಳ್ಳೆ ಹುಡುಗಿ ಅವನಿಗೆಲ್ಲೂ ಸಿಗಲ್ಲ. ನಾನು ಹಾಸ್ಪಿಟಲ್ನಲ್ಲಿ ಇರಬೇಕಾದ್ರೆ ಅವಳು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ತುಂಬ ಒಳ್ಳೆ ಹುಡುಗಿ ಅವಳು. ನನ್ನ ಮಗ ಅವಳನ್ನ ತುಂಬ ಇಷ್ಟಪಡ್ತಾನೆ. ನೀನು ಎಲ್ರಿಗೂ ಅರ್ಥ ಮಾಡಿಸ್ಬೇಕಮ್ಮ ಅಂತ ಹೇಳ್ತಿರ್ತಾರೆ ಅರುಣ್ ತಾಯಿ. ನೀವೇನು ದುಃಖ ಪಡಬೇಡಿ ಅಮ್ಮ ಅಂತ ಮೀನಾ ಹೇಳ್ತಾಳೆ. ಅವರಿಬ್ರನ್ನ ಸೇರಿಸ್ಬೇಕಾಗಿರೋದು ನಿನ್ ಕೈಲಿದೆ ಅಮ್ಮ. ನಿನ್ ಗಂಡನ ಜೊತೆ ಮಾತಾಡಿ ಈ ಮದ್ವೆಗೆ ಎಲ್ಲರೂ ಒಪ್ಸೋದು ನಿನ್ ಜವಾಬ್ದಾರಿನಮ್ಮ, ನಾನು ಇನ್ ಬರ್ತೀನಿ ಅಂತ ಅರುಣ್ ತಾಯಿ ಹೇಳೋಗ್ತಾರೆ. ಈ ಕಡೆ ಮನೋಜ್ ಶೋರೂಮ್ಗೆ ಪಾರ್ಕ್ ಫ್ರೆಂಡ್ ಬರ್ತಾನೆ. ಮನೋಜ್ ಹಾಗೆ ಯೋಚನೆ ಮಾಡ್ತಾ ಕುಳ್ತಿರ್ತಾನೆ. ಯೋ ಏನಯ್ಯ ಹಗ್ಲಲ್ಲೇ ಕನ್ಸ್ ಕಾಣ್ತಿದೀಯಾ ಅಂತಾನೆ. ಬಾ ಬ್ರೋ, ಬಂದ್ ಎಷ್ಟೊತ್ತಾಯ್ತು ಅಂತಾನೆ ಮನೋಜ. ಏನಯ್ಯ ಹಾಗೆ ತೂಕಡಿಸ್ತಿದೀಯಾ, ಶೋರೂಮ್ಗೆ ಬರೋರು ಬಂದು ಹೋಗ್ತಾನೆ ಇದಾರಲ್ಲ ಅಂತಾನೆ. ಹೋದ್ರೆ ಹೋಗ್ಲಿ ಬಿಡಿ ಬ್ರೋ, ಟಿವಿ ಫ್ರಿಜ್ ತಾನೇ ತಗೊಂಡೋಗೋದು ಅಂತಾನೆ ಮನೋಜ. ಏನ್ ಯೋಚನೆ ಮಾಡ್ತಿದೀಯಾ ಬ್ರೋ ಅಂತಾನೆ ಪಾರ್ಕ್ ಫ್ರೆಂಡ್. ನೀನು ಹೇಳೋದನ್ನ ಕೇಳಿ ನನಗೆ ತುಂಬ ಭಯ ಆಗ್ತಿದೆ ಬ್ರೋ ಅಂತಾನೆ ಮನೋಜ. ನಾನೇನೇ ಹೇಳ್ದೆ, ನಾನು ಈಗ ತಾನೇ ಬರ್ತಿದ್ದೀನಲ್ಲ ಅಂತಾನೆ ಪಾರ್ಕ್ ಫ್ರೆಂಡ್. ಅದಲ್ಲ ಬ್ರೋ, ನೀವು ನಿಮ್ಮ ಫ್ರೆಂಡ್ ಬಗ್ಗೆ ಒಂದು ಕತೆ ಹೇಳಿದ್ರಲ್ಲ ಅಂತಾನೆ ಮನೋಜ. ಏನು ಕತೆ ಅಂತಾನೆ ಪಾರ್ಕ್ ಫ್ರೆಂಡು. ಅದೇ ಬ್ರೋ, ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಯಾವಾಗಲೂ ಜಗಳ ಆಗೋದು, ವೈಫ್ ಲೆಟ್ರು ಬರೆದಿಟ್ಟು ಹೊರಟೋಗ್ಬಿಟ್ಲು ಅಂತ ಹೇಳಿದ್ರಲ್ಲ ಆ ಕತೆ ಅಂತಾನೆ. ಅದು ಕತೆ ಅಲ್ಲ ಬ್ರೋ, ಅದು ನಡೆದಿರೋದೇನೆ. ಈಗ ಇನ್ನೊಬ್ಬ ಫ್ರೆಂಡ್ಗೂ ಅದೇ ರೀತಿ ನಡೆಯುತ್ತೆ ಬ್ರೋ ಅಂತಾನೆ ಮನೋಜ. ಇನ್ನೊಬ್ರು ಫ್ರೆಂಡ್ಗ ಯಾರಿಗೆ ಬ್ರೋ ಅಂತಾನೆ ಪಾರ್ಕ್ ಫ್ರೆಂಡು. ನನಗೆ ಅಂತಾನೆ ಮನೋಜ. ಏನು ಹೇಳ್ತಿದ್ದೀರಾ ಬ್ರೋ ಅನ್ನೋವಾಗ ಅದೇ ರೀತಿ ನನಗೂ ನಡೆದ್ಬಿಡುತ್ತೇನೋ ಅಂತ ಭಯ ಆಗ್ತಿದೆ ಅಂತಾನೆ ಮನೋಜ. ಯಾಕೆ ಈ ರೀತಿ ನಡೆಯುತ್ತೆ ಅಂತ ಅನ್ಕೋತಿದ್ದೀರಾ, ಏನಾಯಿತು ಅಂತಾನೆ ಪಾರ್ಕ್ ಫ್ರೆಂಡ್. ನನ್ನ ವೈಫು ಯಾವಾಗಲೂ ಫೋನಲ್ಲಿ ಮಾತಾಡ್ತಿರ್ತಾಳೆ ಅಂತಾನೆ. ಫೋನಲ್ಲಿ ಮಾತಾಡಿದ್ರೆ ನೀವು ಮಾತಾಡಿ ಬ್ರೋ ಅಂತಾನೆ ಪಾರ್ಕ್ ಫ್ರೆಂಡ್. ನನ್ನ ಜೊತೆ ಎಲ್ಲ ಬ್ರೋ, ಯಾರೋ ಮಹೇಶ್ ಅಂತೆ, ಅವ್ರ ಜೊತೆ ಮಾತಾಡ್ತಿರ್ತಾಳೆ ಯಾವಾಗಲೂ ಅಂತಾನೆ. ಯಾರವನು ಅಂತಾನೆ ಪಾರ್ಕ್ ಫ್ರೆಂಡ್. ಯಾರೋ ಗೊತ್ತಿಲ್ಲ ಬ್ರೋ, ಕೇಳಿದರೆ ನನ್ನ ಫ್ರೆಂಡು ಅಂದ್ಲು, ಎಂಥ ಫ್ರೆಂಡೋ ಗೊತ್ತಿಲ್ಲ ಬ್ರೋ, ಯಾವಾಗಲೂ ಫೋನಲ್ಲಿ ಮಾತಾಡ್ತಾನೆ ಇರ್ತಾಳೆ ಅಂತಾನೆ. ಏನು ಮಾತಾಡ್ತಾರೆ ಅಂತಾನೆ ಪಾರ್ಕ್ ಫ್ರೆಂಡ್. ಗೊತ್ತಿಲ್ಲ ಬ್ರೋ, ಯಾವಾಗಲೂ ಡಲ್ ಆಗಿರೋಳು ಫೋನ್ ಬಂದಿದ ತಕ್ಷಣ ದಿಢೀರಂತ ಖುಷಿ ಪಡ್ತಿರ್ತಾಳೆ, ನಗ್ನಗ್ತಾ ಫೋನಲ್ಲಿ ಮಾತಾಡ್ತಿರ್ತಾಳೆ. ಏನಿದು ಬ್ರೋ ಅಂತಾನೆ ಮನೋಜ. ಎಲ್ಲಿ ಖುಷಿ ಸಿಗುತ್ತೋ ಅಲ್ಲಿ ತಾನೇ ಮಾತಾಡೋದು ಅಂತಾನೆ ಪಾರ್ಕ್ ಫ್ರೆಂಡ್. ಏನು ಬ್ರೋ ನನ್ನ ಆಡ್ಕೋತಿದೀಯಾ ಅಂತಾನೆ ಮನೋಜ.
ಇಲ್ಲ ಬ್ರೋ, ನೀನು ಬೇರೆ ಮಾತಾಡೋದಿಲ್ಲ ಅಂತೀಯ, ನಿಮ್ಮಮ್ಮ ಬೈತಾರೆ ಅಂತ ಯಾವಾಗಲೂ ಬೈದಲ್ಲಿರ್ತೀಯ. ಮೊದಲು ಇದನ್ನು ತಿಳ್ಕೊಳ್ಳಿ ಬ್ರೋ, ಹೀಗೆ ನೀವು ಮಾತಾಡ್ದೇನೆ ದೂರ ಇದ್ದರೆ ಒಂದು ಹೆಣ್ಣಿಗೆ ಅದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗಲ್ಲ ಬ್ರೋ. ಸ್ವಲ್ಪ ದಿನದಲ್ಲೇ ಅವರು ಮೂವ್ ಆಗಿರೋ ವಿಷಯನ ನೀನು ತಿಳ್ಕೊತೀಯ ಅಂತಾನೆ. ಆಮೇಲೆ ನೀನು ಹೀಗೆ ಯೋಚನೆ ಮಾಡ್ತಾ ಕೂತಿರ್ಬೇಕಾಗುತ್ತೆ ಅಂತಾನೆ ಪಾರ್ಕ್ ಫ್ರೆಂಡ್. ಹೌದಾ ಅಂತಾನೆ ಮನೋಜ. ಹೌದಪ್ಪ, ನೀನು ಅವರಿಂದ ಹೀಗೆ ದೂರ ಇರು, ಅವ್ರು ಮಾತಾಡೋದನ್ನ ಕೇಳಬೇಡ, ನೀನು ಅವ್ರ ಜೊತೆ ಮಾತಾಡಬೇಡ. ನೀನು ಹೀಗೆಲ್ಲ ಮಾಡ್ತಿದ್ರೆ ಅವ್ರು ಮಾತಾಡೋದನ್ನ ಯಾರು ಕೇಳ್ತಾರೋ ಅವ್ರ ಜೊತೆ ತಾನೇ ಅವ್ರು ಮಾತಾಡೋದು ಅಂತಾನೆ ಪಾರ್ಕ್ ಫ್ರೆಂಡ್. ಅದಕ್ಕೆ ಅಂತ ಕಂಡವ್ರ ಜೊತೆ ಮಾತಾಡ್ಬೋದಾ ಅಂತಾನೆ ಮನೋಜ. ಟೆನ್ಷನ್ ಆಗಬೇಡಿ ಬ್ರೋ, ಹಾಗಾದರೆ ನಿಮಗೆ ಡೌಟ್ ಬಂದಿದೆಯಾ ಅಂತಾನೆ ಪಾರ್ಕ್ ಫ್ರೆಂಡ್. ಡೌಟ್ ಎಲ್ಲ ಏನೂ ಇಲ್ಲ, ರೋಹಿಣಿ ಅಂತವಳಲ್ಲ ಅಂತಾನೆ ಮನೋಜ. ಯಾವ ಹೆಣ್ಮಕ್ಳು ಆ ರೀತಿ ಇರಲ್ಲಪ್ಪ, ಸಿಚುವೇಶನ್ ಆ ರೀತಿ ಎಲ್ಲ ಮಾಡಿಸುತ್ತೆ ಅಂತಾನೆ ಪಾರ್ಕ್ ಫ್ರೆಂಡ್. ಅದಕ್ಕೆ ನಾನು ನೀನು ಅವ್ರ ಜೊತೆ ಚೆನ್ನಾಗಿ ಮಾತಾಡು ಅಂತ ಹೇಳಿದೆ ಅಂತಾನೆ ಪಾರ್ಕ್ ಫ್ರೆಂಡ್. ಬ್ರೋ, ನನಗೀಗ ಒಂದು ಹೆಲ್ಪ್ ಮಾಡ್ತೀರಾ ಅಂತಾನೆ. ಏನದು ಅಂತ ಪಾರ್ಕ್ ಫ್ರೆಂಡ್ ಕೇಳ್ತಾನೆ. ನಾನು ಆ ಮಹೇಶ್ ಅನ್ನೋ ಒಂದು ಫೋನ್ ನಂಬರ್ನ ನೋಟ್ ಮಾಡ್ಕೊಂಡು ಬಂದಿದ್ದೀನಿ ಬ್ರೋ, ನಿಮಗೆ ಡೌಟ್ ಬಂದಿದೆ ಅಲ್ವಾ, ಅದಕ್ಕೆ ಈ ಥರ ಕೆಲಸಗಳನ್ನೆಲ್ಲ ಮಾಡ್ತಿದ್ದೀರಾ ಅಂತಾನೆ ಪಾರ್ಕ್ ಫ್ರೆಂಡ್. ಹಾಗಲ್ಲ ಬ್ರೋ, ನೀವು ಒಂದ್ಸರಿ ಅವನ ಜೊತೆ ಮಾತಾಡ್ಬಿಡಿ ಅಂತಾನೆ ಮನೋಜ. ಬ್ರೋ, ನಿಮ್ಮ ವೈಫ್ ಮೇಲೆ ನಿಮಗೆ ಡೌಟ್ ಬಂದಿರೋದು, ನೀವೇ ಮಾತಾಡಿ ಅಂತಾನೆ ಪಾರ್ಕ್ ಫ್ರೆಂಡ್. ಬ್ರೋ, ನನಗೆ ಅದೆಲ್ಲ ಹೇಗೆ ಮಾತಾಡಬೇಕು, ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ನೀವೇ ಕರೆಕ್ಟಾಗಿ ಮಾತಾಡ್ಬಿಡಿ ಬ್ರೋ ಅಂತಾನೆ ಮನೋಜ. ಬ್ರೋ, ಏನಕ್ಕಯ್ಯ ಇಷ್ಟೊಂದು ಅವಸರ ಪಡ್ತಿದೀಯಾ, ಅವರು ನಾರ್ಮಲ್ ಫ್ರೆಂಡು ಇರ್ಬೋದಲ್ವಾ ಅಂತಾನೆ ಪಾರ್ಕ್ ಫ್ರೆಂಡ್. ಸ್ವಲ್ಪ ದಿನ ಬಿಟ್ಬಿಡಿ, ಆಮೇಲೆ ನೋಡ್ಕೊಳ್ಳೋಣ ಅಂತಾನೆ ಪಾರ್ಕ್ ಫ್ರೆಂಡ್. ಬ್ರೋ, ಇದೇನು ಬಿಸ್ನೆಸ್ಸಾ, ಸ್ವಲ್ಪ ದಿನ ಬಿಟ್ಬಿಡೋಕೆ? ಇದು ನನ್ನ ಲೈಫು ಬ್ರೋ, ಬಿಟ್ಟರೆ ಹೊರಟೋಗ್ಬಿಡುತ್ತೆ, ನನಗೋಸ್ಕರ ಹೆಲ್ಪ್ ಮಾಡಿ ಬ್ರೋ ಅಂತಾನೆ ಮನೋಜ. ಏನಯ್ಯ ನೀನು, ಸರಿ ಫೋನ್ ಮಾಡಿಕೊಡು ಅಂತಾನೆ ಪಾರ್ಕ್ ಫ್ರೆಂಡ್. ನಿಮ್ಮ ನಂಬರಿಂದನೇ ಫೋನ್ ಮಾಡಿ ಅಂತಾನೆ ಮನೋಜ. ಅದೆಲ್ಲ ಬೇಡ, ನಿನ್ನ ನಂಬರಿಂದನೇ ಫೋನ್ ಮಾಡಿಕೊಡು ಅಂತಾನೆ ಪಾರ್ಕ್ ಫ್ರೆಂಡ್. ಬಾ ಆ ಕಡೆ ಹೋಗಿ ಮಾತಾಡೋಣ ಅಂತಾನೆ park friend. Loud speaker on ಮಾಡಿ ಬ್ರೋ ಅಂತಾನೆ ಮನೋಜ. ಸ್ವಲ್ಪ ಇರಿ ಬ್ರೋ ಅಂತೇಳ್ಬಿಟ್ಟು ಹಲೋ ಯಾರು ಅಂತಾನೆ ಪಾರ್ಕ್ ಫ್ರೆಂಡ್. ಆ ಕಡೆಯಿಂದ ನೀವೇ ಫೋನ್ ಮಾಡಿ ಯಾರು ಅಂತ ಕೇಳ್ತಿದ್ದೀರಾ ಅಂತಾರೆ. ಫೋನಲ್ಲಿ ಮಾತಾಡ್ತಿರೋರು ಹೆಸರು ಬೇಕಾಗಿತ್ತು ಅಂತಾನೆ ಪಾರ್ಕ್ ಫ್ರೆಂಡ್. ಯಾರೋ ಫೋನ್ ಮಾಡಿ ಮಾತಾಡ್ತಿದ್ದೀವಂತ ಗೊತ್ತಿಲ್ಲದೇನೆ ಫೋನ್ ಮಾಡಿದ್ದೀರಾ, ನನ್ನ ಹೆಸರು ಮಹೇಶ್ ಅಂತಾನೆ. ನೀವ್ಯಾರು ಅಂತ ಆ ಕಡೆಯಿಂದ ಕೇಳ್ತಿರುವಾಗ ಕಾಲ್ ಕಟ್ ಮಾಡಿ ಅಂತ ಕಟ್ ಮಾಡಿಸ್ತಾನೆ ಮನೋಜ್. ನೀನು ಡೌಟ್ ಪಡ್ತಿರೋರ ಹೆಸರು ಮಹೇಶ್ ಅಂತಾನೆ ಕರೆಕ್ಟಾಗಿದೆ ಅಂತಾನೆ ಪಾರ್ಕ್ ಫ್ರೆಂಡ್. ನಾನು ಹೇಳಿದ ಸರಿ ಅಲ್ವಾ, ಯಾವಾಗಲೂ ಫೋನಲ್ಲಿ ಮಹೇಶ್ ಮಹೇಶ್ ಅಂತ ಮಾತಾಡ್ತಿರ್ತಾಳೆ. ಮನೋಜ್ ಹಾಗಂತಿರುವಾಗ ಮಹೇಶ್ನ ಮಹೇಶ್ ಅಂದೇನೆ ಸುರೇಶ್ ಅಂತ ಕರೆಯೋಕ್ಕಾಗುತ್ತಾ ಅಂತಾನೆ ಪಾರ್ಕ್ ಫ್ರೆಂಡ್. ಬ್ರೋ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಬ್ರೋ, ನನ್ನ ತಲೆ ಎಲ್ಲ ಸುತ್ತಂಗಾಗ್ತಿದೆ ಅಂತಾನೆ ಮನೋಜ. ಬಾ ಹೊರ್ಗಡೆ ಹೋಗೋಣ, ಫ್ರೆಶ್ ಗಾಳಿ ತಗೊಳ್ಳುವಂತೆ ಅಂತ ಹೊರ್ಗಡೆ ಕರ್ಕೊಂಡು ಬಂದು, ಯೋ ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ, ಡೀಪಾಗಿ ಬ್ರೀತ್ ಮಾಡು ಅಂತಾನೆ. ಅವ್ರ ಹೆಸರು ಮಹೇಶ್ ಅಷ್ಟೇ ತಾನೇ, ನಾರ್ಮಲ್ ಫ್ರೆಂಡು ಇರ್ಬೋದಲ್ವಾ ಅಂತಾನೆ ಪಾರ್ಕ್ ಫ್ರೆಂಡ್. ಇಷ್ಟು ದಿನ ಇಲ್ದಿರೋ ಫ್ರೆಂಡ್ ಈಗ ಎಲ್ಲಿಂದ ಬಂದ ಬ್ರೋ? ಅದು ಅಲ್ಲದೆ ಅವನ ಜೊತೆ ಮಾತಾಡಬೇಕಾದ್ರೆ ನಿಮ್ಮ ಜೊತೆ ಮಾತಾಡಿದ್ರೆ ನನ್ನ ಮೈಂಡ್ ಫ್ರೀ ಆಗುತ್ತೆ ಅಂತ ಬೇರೆ ಹೇಳ್ತಾಳೆ. ಮನೋಜ್ ಜೋರು ಜೋರಾಗಿ ಹೇಳ್ತಿರ್ತಾನೆ. ಬ್ರೋ ಸುಮ್ಮನೆ ಇರಿ, ನಿಮ್ಮ ಸ್ಟಾಫ್ ಎಲ್ಲ ಕೇಳಿಸ್ಕೊತಿದ್ದಾರೆ ಅಂತಾನೆ ಪಾರ್ಕ್ ಫ್ರೆಂಡ್. ಬಿಸ್ನೆಸ್ನ ಡೆವಲಪ್ ಮಾಡಿ ಅಂದರೆ ನಿಮ್ಮ ವೈಫ್ ಮೇಲಿರೋ ಡೌಟ್ನ ಡೆವಲಪ್ ಮಾಡ್ತಿದ್ದೀರಾ ಬ್ರೋ ಅಂತಾನೆ ಪಾರ್ಕ್ ಫ್ರೆಂಡ್. ಏನಾದರೂ ತಪ್ಪಾಗ್ಬಿಡುತ್ತೇನೋ ಅಂತ ಭಯ ಆಗ್ತಿದೆ ಬ್ರೋ ಅಂತಾನೆ ಮನೋಜ.
ಬ್ರೋ, ಇಷ್ಟು ದಿನ ಇಲ್ಲೇ ಇರೋದು ಹೀಗೆಲ್ಲ ಆಗ್ಬಿಡುತ್ತೆ. ನೀನು ಅವ್ರ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ, ನೀನು ಸರಿಯಾಗಿ ಮಾತಾಡಿ ನೋಡು, ಎಲ್ಲ ಸರಿ ಹೋಗುತ್ತೆ ಅಂತಾನೆ ಪಾರ್ಕ್ ಫ್ರೆಂಡ್. ಇಲ್ಲಾಂದರೆ ನೋಡು ಅನ್ನೋವಾಗ ಶೋರೂಮ್ ಮುಂದೆ ಯಾರೋ ಭಿಕ್ಷುಕ ಭಿಕ್ಷೆ ಬೇಡ್ತಿರ್ತಾನೆ. ಅವನು ಹಾಡು ಹೇಳ್ಕೊಂಡು ಭಿಕ್ಷೆ ಬೇಡ್ತಿರ್ತಾನೆ. ಏನಯ್ಯ ಸಿಚುವೇಶನ್ಗೆ ಸರಿಯಾಗಿ ಸೂಟ್ ಆಗುತ್ತೆ ಅಲ್ವಾ ಅಂತಾನೆ ಪಾರ್ಕ್ ಫ್ರೆಂಡ್. ಕೈಕಾಲೆಲ್ಲ ನೆಟ್ಕೆ ಇದೆಯಲ್ಲಯ್ಯ, ಏನಕ್ಕಯ್ಯ ಭಿಕ್ಷೆ ಬೇಡಕ್ಕೆ ಬಂದಿದೀಯಾ ಅಂತಾನೆ ಅಲ್ಲಿರೋನೊಬ್ಬ. ಅಯ್ಯ, ನನ್ನ ಮನಸ್ಸು ಒಡೆದೋಗಿದೆ ಅಯ್ಯ, ನನ್ನ ಹೆಂಡ್ತಿ ನಾನು ಮೋಸ ಮಾಡಿ ಯಾರ ಜೊತೆನೇ ಹೊರಟೋಗ್ಬಿಟ್ಲು, ನಾನು ಸಂಪಾದನೆ ಮಾಡಿರೋದನ್ನೆಲ್ಲನೂ ಹೊತ್ಕೊಂಡೋಗಿದ್ದಾಳೆ, ನಾನು ಭಿಕ್ಷೆ ಬೇಡ್ತಿದ್ದೀನಯ್ಯ, ನನ್ನ ಭಿಕ್ಷುಕನಾಗಿ ಮಾಡಿಬಿಟ್ಲು ಅಂತ ಗೋಳಾಡ್ತಿರ್ತಾನೆ. ದೇವರಾಣೆಗೂ ಇದು ಸತ್ಯ, ನೀನು ಸ್ವಲ್ಪ ಹುಷಾರಾಗಿರು ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಇಲ್ಲಾಂದರೆ ಮನೋಜ್ ಹೋಗಿ ಮಹೇಶ್ ಆಗ್ಬಿಡುತ್ತೆ ಅಂತಾನೆ ಪಾರ್ಕ್ ಫ್ರೆಂಡ್. ಈ ಕಡೆ ರೋಹಿಣಿಗೆ ರೋಹಿಣಿ ಫ್ರೆಂಡ್ ಫೋನ್ ಮಾಡ್ತಾಳೆ. ಹೇಳೆ ಮಹೇಶ್ವರಿ ಅಂತಾಳೆ ರೋಹಿಣಿ. ಏನೇ ನನ್ನನ್ನು ಮಹೇಶ್ವರಿ ಅಂತ ಪೂರ್ತಿ ಹೆಸರಿಡ್ದು ಕರಿತಿದ್ಯಾ, ನಿನ್ನ ಹಸ್ಬೆಂಡ್ ಇಲ್ವಾ ಪಕ್ಕದಲ್ಲಿ ಅಂತಾಳೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ಬೋದು ಅಂತಾಳೆ ರೋಹಿಣಿ. ನೀನು ಹೇಳ್ದಾಗೆ ನಿನ್ನ ಹಸ್ಬೆಂಡ್ ಫೋನ್ ಮಾಡಿದರೆ ಏ ನಾನು ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿರೋದು ಅಂತಾಳೆ ರೋಹಿಣಿ. ನೀನು ಹೇಳ್ದಾಗೆ ನಿನ್ನ ಹಸ್ಬೆಂಡ್ಗೆ ನಿನ್ನ ಮೇಲೆ ಡೌಟ್ ಬಂದಿದೆ ಅಂತಾಳೆ. ಪ್ರೊಸೆಸಿವ್ನೆಸ್ ಅಂದರೆ ಅದೇನೆ, ಇವ್ರು ಮಾತಾಡದೇ ಇರ್ಬೋದು, ಇನ್ಯಾರು ಹೆಂಡ್ತಿ ಜೊತೆ ಮಾತಾಡಿದ್ರೆ ಇವರು ಸಹಿಸ್ಕೊಳ್ಳಲ್ಲ ಹಾಗಂತಾಳೆ ರೋಹಿಣಿ. ಆಗ ಅವಳ ಫ್ರೆಂಡ್, ಅದೇನೋ ನಿಜ, ಆದರೆ ಅದರಲ್ಲೇ ಎರಡು ಕ್ಯಾಟಗರಿ ಇದೆ. ಕೆಲವೊಬ್ಬರು ತುಂಬ ಸ್ಯಾಡಿಸ್ಟ್ ಆಗಿರ್ತಾರೆ, ಸಂದೇಹ ಬರೋದೇ ಅವ್ರ ಕ್ಯಾರೆಕ್ಟರ್ ಆಗಿರುತ್ತೆ. ಇನ್ನೊಬ್ಬರು ತುಂಬ ಪ್ರೀತಿ ಮಾಡ್ತಿರ್ತಾರೆ, ಅಷ್ಟೊಂದು ಪ್ರೀತಿ ಇಟ್ಕೊಂಡಿರೋರು ಬೇರೆ ಯಾರಾದರೂ ಅವ್ರ ಮಧ್ಯದಲ್ಲಿ ಬಂದುಬಿಡ್ತಾರೆ ಅಂತ ತುಂಬ ಭಯಪಟ್ಕೊಂಡಿರ್ತಾರೆ ಅಂತಾಳೆ. ನಿನ್ನ ಗಂಡಂಗೆ ಡೌಟ್ ಬಂದಿದೆ, ಅವರು ಎರಡನೇ ಕ್ಯಾಟಗರಿಗೆ ಸೇರಿದವರು ಅಂತ ಅಂದ್ಕೊಂಡಿದ್ದೀನಿ ಅಂತಾಳೆ ರೋಹಿಣಿ ಫ್ರೆಂಡ್. ಅದು ಗೊತ್ತಾಗಿದೆ ಅಂತ ತಾನೇ ನಾನು ಈ ಥರ ಆ್ಯಕ್ಟ್ ಮಾಡ್ತಿರೋದು. ಅದು ಅಲ್ಲದೆ ಮನೋಜ್ಗೆ ಪ್ರೊಸೆಸಿವ್ ಜಾಸ್ತಿ. ಸರಿ ಕಾಲ್ ಮಾಡಿ ಏನು ಹೇಳಿದ್ರು ಅಂತಾಳೆ ರೋಹಿಣಿ. ನೀನೇ ಹೇಳಿದ್ಯಲ್ಲ ನನ್ನ ಹಸ್ಬೆಂಡ್ ಕಾಲ್ ಮಾಡ್ಬೋದು ಅಂತ, ನಿನ್ನ ಹಸ್ಬೆಂಡ್ ಕಾಲ್ ಬಂದಿದ್ದ ತಕ್ಷಣವೇ ನಾನು ನನ್ನ ಹಸ್ಬೆಂಡ್ ಕೈಲಿ ಕೊಟ್ಬಿಟ್ರೆ. ಅವರು ಫೋನ್ ಅಟೆಂಡ್ ಮಾಡಿ ನಾನು ಹೇಳ್ದಾಗೆ ಹೇಳಿದ್ರು. ಅದನ್ನು ಕೇಳಿ ನಿನ್ನ ಹಸ್ಬೆಂಡು ಕಾಲ್ನೇ ಕಟ್ ಮಾಡಿಬಿಟ್ರು ಅಂತಾಳೆ. ಹಾಗಾದರೆ ನನ್ನ ಮೇಲಿರೋ ಡೌಟು ಇನ್ನೂ ಸ್ಟ್ರಾಂಗ್ ಆಗುತ್ತೆ, ಇನ್ಮೇಲೆ ನಾನು ಏನೇನು ಅಂದ್ಕೊಂಡಿದ್ನೋ ಅದೆಲ್ಲ ನಡೆಯುತ್ತೆ ಅಂತಾಳೆ. ತುಂಬ thanks ಅಂತಾಳೆ. ಇದಕ್ಕೆಲ್ಲ ಯಾಕೆ thanks ಹೇಳ್ತಿದೀಯಾ? ನೀನು ಹೇಳೋದನ್ನೆಲ್ಲ ಕೇಳಿದ್ರೆ ನಿನ್ನ ಹಸ್ಬೆಂಡ್ ತುಂಬ ಒಳ್ಳೆಯವರು ಅನಿಸುತ್ತೆ, ನೀನು ಕೆಣಕಿದ್ಕೆ ಅವ್ರಿಗೆ ನಿನ್ನ ಮೇಲೆ ಡೌಟ್ ಬಂದಿರೋದು ಅಂತಾಳೆ ರೋಹಿಣಿ ಫ್ರೆಂಡ್. ಆಗ ಅನ್ನುವಾಗ ರೋಹಿಣಿ, ಅದಕ್ಕೆ ಅಂತಲೇ ನಾನು ಈ ರೀತಿ ಎಲ್ಲ ಮಾಡಿದ್ದು, ಅವ್ರಿಗೆ ನನ್ನ ಮೇಲೆ ತುಂಬ ಪ್ರೀತಿ ಇದೆ, ನನಗೂ ಅಷ್ಟೇ ಅವ್ರ ಮೇಲೆ ತುಂಬ ಪ್ರೀತಿ ಇದೆ, ಅದಕ್ಕೆ ಅವರು ನನ್ನ ಮೇಲೆ ಡೌಟ್ ಪಟ್ಟಿರೋದು, ಅವರು ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಈ ರೀತಿ ಎಲ್ಲ ಮಾಡ್ತಿದ್ದೀನಿ ಅಂತಾಳೆ. ಚಿಂತೆ ಮಾಡಬೇಡವೆ, ನಿನ್ನ ಹಸ್ಬೆಂಡು ಆದಷ್ಟು ಬೇಗ ನಿನ್ನನ್ನು ಅರ್ಥ ಮಾಡ್ಕೋತಾರೆ ಅಂತಾಳೆ ರೋಹಿಣಿ ಫ್ರೆಂಡ್. ಅಷ್ಟರಲ್ಲಿ ಮನೋಜ ಬರ್ತಾನೆ. ಹೇ, ನನ್ನ ಹಸ್ಬೆಂಡ್ ಬಂದ್ಬಿಟ್ರು, ನಾವು ಮೊದಲಿನ ಥರನೇ ಮಾತಾಡಿ ಮೇಂಟೈನ್ ಮಾಡಬೇಕು ಅಂತಾಳೆ ರೋಹಿಣಿ. ಸರಿ ಅಂತಾಳೆ ರೋಹಿಣಿ ಫ್ರೆಂಡ್. ಹೌದು ಮಹೇಶ್, ಆ ಜಾಬಲ್ಲಿ ತುಂಬ ಕ್ರಿಯೇಟಿವಿಟಿ ಇದೆಯಲ್ಲ, ಅದಕ್ಕೆ ನನಗೆ ತುಂಬ ಇಷ್ಟ, ನಾವು ಒಂದಿನ ತಪ್ಪದೆ ಮೀಟ್ ಮಾಡೋಣ ಅಂತ ಹೇಳ್ತಿರ್ತಾಳೆ. ಆಗ ಮನೋಜ, ರೋಹಿಣಿ ಸರಿ ನಾನು ನಿಮ್ಗೆ ಆಮೇಲೆ ಫೋನ್ ಮಾಡ್ತೀನಿ ಬಾಯ್ ಅಂತಾಳೆ ರೋಹಿಣಿ. ಯಾರು ಫೋನಲ್ಲಿ ಅಂತಾನೆ ಮನೋಜ. ಅದನ್ನೆಲ್ಲ ತಿಳ್ಕೊಂಡು ನೀವೇನು ಮಾಡ್ತೀರಾ ಅಂತಾಳೆ ರೋಹಿಣಿ. ಫೋನಲ್ಲಿ ಯಾರ ಜೊತೆ ಇಷ್ಟೊತ್ತವರೆಗೂ ಮಾತಾಡ್ತಿದ್ದೆ ಅಂತಾನೆ ಮನೋಜ. ನನ್ನ ಫ್ರೆಂಡ್ ಜೊತೆ ಅಂತಾಳೆ. ನನ್ನ ಫ್ರೆಂಡ್ಗಳ ಜೊತೆ ಇನ್ಮೇಲಿಂದ ಯಾವಾಗಲೂ ಮಾತಾಡಬೇಕು ಅಂತ ನನಗೆ ಅನಿಸ್ತಾನೆ ಇರುತ್ತೆ ಅಂತಾಳೆ. ಕೆಲವೊಂದು ಸರಿ ನಾನು ಅವ್ರ ಪಕ್ಕ ಇದ್ದರೂ ಅವ್ರು ನಮ್ಮ ಜೊತೆ ಮಾತಾಡಲ್ಲ. ನಮಗೋಸ್ಕರ ಯಾರು ಟೈಮ್ ಕೊಡ್ತಾರೋ ಅವ್ರ ಜೊತೆ ತಾನೇ ನಾವು ಮಾತಾಡಬೇಕು ಅಂತಾಳೆ ರೋಹಿಣಿ. ನನಗೆ ಮಾತಾಡಿ ಮಾತಾಡಿ ಗಂಟ್ಲೆಲ್ಲ ಒಣಗೋಗಿದೆ, ನಾನು ಹೋಗಿ ನೀರು ಕುಡ್ಕೊಂಡು ಬರ್ತೀನಿ ಅಂತ ಹೋಗ್ತಾಳೆ. ಶಾಂತಿ ಕಸ್ತೂರಿ ಮನೇಲಿರ್ತಾಳೆ. ಕಸ್ತೂರಿ ಶಾಂತಿ ಹೇಳಿದ ಮಾತು ಕೇಳಿ ಹಾಂ ಅಂತ ಬಾಯಿ ಬಿಟ್ಕೊಂಡು ಸೋಫಾ ಮೇಲೆ ಕೂತ್ಕೊಂಡು ಬಿಡ್ತಾಳೆ. ಏ ಕಸ್ತೂರಿ, ಯಾಕೆ ಈಗ ಕೂತಿದೀಯಾ, ಏನಾಯ್ತೆ ಅಂತಾಳೆ ಶಾಂತಿ. ನೀನು ಹೇಳೋದನ್ನ ಕೇಳಿ ನನ್ನ ತಲೆನೇ ಸುತ್ತಾ ಇದೆ ಅಂತಾಳೆ ಕಸ್ತೂರಿ. ನಾನೇನೇ ಅಂತದ್ದು ಹೇಳ್ದೆ ಅಂತಾಳೆ ಶಾಂತಿ. ಮತ್ತಿನ್ನೇನೆ, ಮನೋಜ್ಗೆ ರವಿ ಕೆಲಸ ಮಾಡೋ ಹೋಟೆಲ್ ಓನರ್ನೇ ಮದುವೆ ಮಾಡ್ಕೋತೀನಿ ಅಂತಿದೀಯಲ್ಲ, ಏನೇ ಈ ಥರ ಎಲ್ಲ ಯೋಚನೆ ಮಾಡ್ತಿದೀಯಾ ಅಂತಾಳೆ ಕಸ್ತೂರಿ. ಏ ಇದರಲ್ಲೇನೇ ತಪ್ಪಿದೆ ಅಂತಾಳೆ ಶಾಂತಿ. ಅವಳು ತುಂಬ ಒಳ್ಳೆ ಹುಡುಗಿ, ತುಂಬ ಓದ್ಕೊಂಡಿದ್ದಾಳೆ. ಶಾಂತಿ ಹಾಗನ್ನೋವಾಗ ದುಡ್ಡಿರೋ ಹುಡುಗಿ ಅಂತಲೂ ಹೇಳು ಅಂತಾಳೆ ಕಸ್ತೂರಿ. ಸರಿ ಇರಲಿ ಬಿಡು, ಅದರಲ್ಲೇನು ತಪ್ಪಿದೆ ಅಂತಾಳೆ ಶಾಂತಿ. ಏನು ತಪ್ಪಾ ಮನೋಜ್ಗೆ ಅಂತ ಹೆಂಡತಿ ಇದ್ದಾಳೆ ಆಗಲೇ, ರೋಹಿಣಿಗೆ ಗೊತ್ತಾದರೆ ಏನಾಗುತ್ತೆ ಅಂತ ಯೋಚನೆ ಮಾಡಿದೀಯಾ ಅಂತಾಳೆ ಕಸ್ತೂರಿ. ಗೊತ್ತಾಗಲಿ ಬಿಡು, ಏನಾಗ್ಬಿಡುತ್ತೆ, ಮಲೇಷ್ಯಾದವಳು ದುಡ್ಡಿರೋಳು ಅಂತ ಅವಳ ಮನೆಗೆ ಬಂದು ನನ್ನ ಮರ್ಯಾದೆ ತೆಗೆದು ನನ್ನ ಮನಸ್ಸನ್ನೆಲ್ಲ ಹಾಳು ಮಾಡಿಬಿಟ್ಲು ಅಂತ ಬೈಕೋತಿರ್ತಾಳೆ. ಏ ಶಾಂತಿ, ನೀನು ಸೀರಿಯಸ್ ಆಗಿ ಹೇಳ್ತಿದೀಯಾ ಅಂತಾಳೆ ಕಸ್ತೂರಿ. ಹೌದೇ ಕಸ್ತೂರಿ, ನಾನೀಗಾಗಲೇ ನಿರ್ಧಾರ ಮಾಡಾಯಿತು. ಈ ರೋಹಿಣಿನ ಮನೆಯಿಂದ ಓಡಿಸಿ ನೀತು ಮತ್ತು ಮನೋಜ್ಗೆ ಮದುವೆ ಮಾಡಿಸ್ತೀನಿ ಅಂತಾಳೆ ಶಾಂತಿ. ಅವಳೇನು ಇವಳ ಥರ ಇಲ್ಲ, ನಿಜವಾಗ್ಲೂ ದುಡ್ಡು ಆಸ್ತಿ ಇಟ್ಕೊಂಡಿರೋಳು ಅಂತಾಳೆ ಶಾಂತಿ. ನನಗಿದ್ರು ವಿವರಣೆ ಎಲ್ಲ ಅರ್ಥನೇ ಆಗ್ತಿಲ್ಲ ಶಾಂತಿ, ನಿನ್ನಂಥ ಅತ್ತೆ ಈ ಥರನೂ ಯೋಚನೆ ಮಾಡ್ತಾರ ಅಂತಾಳೆ ಕಸ್ತೂರಿ. ಅತ್ತೆದೇ ಯಜಮಾನ್ಕೆ ನಡೀತಿದೆ ಅಂತ ನೀನು ಅನ್ಕೋತಿದ್ಯಾ? ಏನು ಬೇಕಾದ್ರೂ ಅನ್ಕೋ, ಮನೋಜ್ ಜೀವನ ಚೆನ್ನಾಗಿದ್ರೆ ಸಾಕು ಅಂತಾಳೆ ಶಾಂತಿ. ಅವನು ತುಂಬ ಓದ್ಕೊಂಡಿದ್ದಾನೆ ಅಂತ ದುಡ್ಡಿರೋ ಹುಡುಗಿನ ಮದುವೆ ಮಾಡಿದ್ರೆ ಅವರಿಬ್ಬರು ಜೀವನನೂ ಚೆನ್ನಾಗಿರುತ್ತೆ. ಅವಳೇನು ಕಡಿಮೆನಾ, ನೂರು ಹೋಟೆಲ್ ಓಪನ್ ಮಾಡಬೇಕು ಅಂತ ಹೇಳ್ತಿದ್ಲು. ಲೇ ಕಸ್ತೂರಿ, ಅದಕ್ಕೆಲ್ಲ ಮನೋಜನೇ ಅಳಿಯಾಗ್ಬಿಟ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡು ಅಂತಾಳೆ ಶಾಂತಿ. ಚೆನ್ನಾಗಿರಲ್ಲ ಶಾಂತಿ, ಈಗಾಗಲೇ ರೋಹಿಣಿ ಅವನ ಹೆಂಡ್ತಿ ಅಂತ ಇದ್ದಾಳೆ. ಮೊದಲನೇ ಹೆಂಡತಿ ಇರುವಾಗಲೇ ಇನ್ನೊಬ್ಳನ್ನ ಮದುವೆ ಆಗಿ ಬಂದರೆ ಕೇಸಾಗುತ್ತೆ ಕಣೆ ಅಂತಾಳೆ ಕಸ್ತೂರಿ. ನೀನು ಅವಳಿಗೆ ಸುಳ್ಳು ಹೇಳಿದ್ಲು, ಏಮಾರ್ಸಿದ್ಲು ಅಂತ ಹೊಡೆದು ಬಡ್ದು ಬೈದು ಎಲ್ಲನೂ ಮಾಡಿದೆ, ಮನೆಯಿಂದ ಆಚೆಗೂ ಹಾಕ್ದೆ. ಆದರೆ ಅದಕ್ಕೆಲ್ಲ ಅವಳು ಹೋಗಿ ಕಂಪ್ಲೇಂಟ್ ಕೊಡಲಿಲ್ಲ. ನೀನೇನಾದರೂ ಈಗ ಮನೋಜ್ಗೆ ಬೇರೆ ಮದುವೆ ಮಾಡ್ತೀನಿ ಅಂದರೆ ಆಗ ರೋಹಿಣಿ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ ಅಂತಾಳೆ ಕಸ್ತೂರಿ. ಅದೆಲ್ಲ ನನಗೆ ಗೊತ್ತಿಲ್ವೇನೆ ಕಸ್ತೂರಿ, ಮೊದಲು ಈ ಗುಂಗ್ರಿಗೆ ಡೈವೋರ್ಸ್ ಕೊಡಿಸಿ ನಂತರ ಮನೋಜ್ಗೂ ನೀತ್ಗೂ ಮದುವೆ ಮಾಡ್ತೀನಿ ಅಂತಾಳೆ ಶಾಂತಿ. ಡೈವೋರ್ಸ್ ಕೊಡಿಸಿದ ತಕ್ಷಣವೇ ಈ ಕೆಲಸನೆಲ್ಲ ಶುರು ಮಾಡ್ಕೋತೀನಿ ಅಂತಾಳೆ ಶಾಂತಿ. ಆ ಹುಡುಗಿ ಮನೆಗೆ ಬಂದಿದ್ದ ತಕ್ಷಣವೇ ಮನೋಜನ ಮದುವೆ ಮಾಡ್ಕೊಡೋಕ್ಕೆ ಒಪ್ಕೊಂಡು ಬಿಡ್ತಾಳ ಅಂತಾಳೆ ಕಸ್ತೂರಿ. ಅದನ್ನೆಲ್ಲ ನಾನು ಮಾತಾಡಿ ಒಪ್ಪಿಸ್ತೀನಿ ಅಂತಾಳೆ ಶಾಂತಿ. ನೋಡು ಶಾಂತಿ, ನೀನು ತಪ್ಪು ಮಾಡ್ತಿದೀಯಾ, ಇದರಲ್ಲಿ ನೀನೇನಾದರೂ ಸಮಸ್ಯೆ ಮಾಡಿಕೊಂಡು ಪೊಲೀಸ್ ಕೈಲಿ ಸಿಕ್ಕಾಕೋತೀಯ ನೋಡು ಅಂತಾಳೆ ಕಸ್ತೂರಿ. ಅದಕ್ಕೇನೆ ಅಲ್ವಾ ನಾನು ಹೇಳ್ತಿರೋದು, ಆ ಗುಂಗ್ರಿಗೆ ಮನೋಜಿಂದ ಡಿವೋರ್ಸ್ ಕೊಡಿಸ್ತೀನಿ. ಅವಳನ್ನ ಮನೆಯಿಂದ ಓಡಿಸಾದ್ಮೇಲೆ ಈ ಕೆಲಸ ಮಾಡೋದು ಅಂತಾಳೆ ಶಾಂತಿ. ಅದಕ್ಕೆಲ್ಲ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಮೊದಲು ಒಬ್ಬ ಒಳ್ಳೆ ಲಾಯರ್ನ ನೋಡಿ ಮಾತಾಡಬೇಕು ಅಂತಾಳೆ ಶಾಂತಿ. ನೀನು ತಪ್ಪಾಗಿ ನಿರ್ಧಾರ ತಗೋತಿದ್ದೀಯಾ ಶಾಂತಿ, ಇದಕ್ಕೆಲ್ಲ ಮನೋಜ್ ಒಪ್ಪಿಡ್ತಾನ ಅಂತಾಳೆ ಕಸ್ತೂರಿ. ನನ್ನ ಮಗ ಅವನು, ನಾನು ಹೇಳೋದನ್ನ ಯಾವಾಗಲೂ ಕೇಳ್ತಾನೆ ಅಂತಾಳೆ ಶಾಂತಿ. ನಾನು ಹೇಳೋದನ್ನ ಕೇಳಿ ತಾನೆ ಆ ಗುಂಗ್ರಿನ ಮದುವೆ ಆಗಿದ್ದು ಅಂತಾಳೆ. ಹಾಗಾದರೆ ಸುಮ್ಮ ಸುಮ್ಮನೆ ರೋಹಿಣಿ ಪಕ್ಕದಲ್ಲಿ ನಿಂತ್ಕೊಂಡ ಅಂತಾಳೆ ಕಸ್ತೂರಿ. ಅದು ವಯಸ್ಸು ಹಾಗೆ ಮಾಡ್ದ. ಈಗ ನನ್ನ ಮಗ ಮನೋಜ ನಾನು ಹೇಳ್ದಾಗೆ ಕೇಳೋದು. ನಾನೀಗಾಗಲೇ ಈ ಕೆಲಸನೆಲ್ಲ ಶುರು ಮಾಡ್ಕೊಂಡಿದ್ದೀನಿ ಅಂತಾಳೆ ಶಾಂತಿ. ನೋಡು ಶಾಂತಿ, ಇದೆಲ್ಲ ಸರಿ ಬರಲ್ಲ ಅಂತಾಳೆ ಕಸ್ತೂರಿ. ನನಗೆ ಸರಿ ಬರ್ತಿದೆಯಲ್ಲ, ನೀನು ಈ ವಿಷಯನ ಯಾರಿಗೂ ಹೇಳಬಾರ್ದು ಅಂತಾಳೆ ಶಾಂತಿ. ನಾನು ಯಾರಿಗೂ ಹೇಳಲ್ಲ, ನೀನು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊ. ರೋಹಿಣಿಗೇನಾದರೂ ಈ ವಿಚಾರ ಗೊತ್ತಾದರೆ ಅವಳ ಜೀವನ ಹಾಳಾಗ್ತಿದೆ ಅಂತ ಅವಳ ಜೀವನಕ್ಕೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ರೆಡಿಯಾಗ್ಬಿಡ್ತಾಳೆ. ನೀನು ಹುಷಾರಾಗಿರು ಅಂತಾಳೆ ಕಸ್ತೂರಿ. ಅವಳೇನೇ ಮಾಡೋಕ್ಕಾಗುತ್ತೆ, ಈಗಾಗಲೇ ಅವಳು ತಿಂಗಳು ಸಂಬಳ ತಗೊಳ್ಳೋಳು. ಅವಳನ್ನು ಯಾವಾಗಲೂ ಹೊಡೆದು ಮನೆಯಿಂದ ಆಚೆ ಹಾಕ್ಬಿಡ್ತಿದ್ದೆ. ನಮ್ಮ ಮನೆಯವರಿಂದ ಅವಳು ಇನ್ನೂ ಇಲ್ಲೇ ಉಳ್ಕೊಂಡಿದ್ದಾಳೆ. ಮೊದಲು ಅವಳಿಗೆ ಡಿವೋರ್ಸ್ ಕೊಡಿಸಿ ಮನೋಜ್ಗೆ ಬೇರೆ ಮದುವೆ ಮಾಡ್ತೀನಿ. ಇದು ನಡೆಯುತ್ತೋ ಇಲ್ವೋ ಅಂತ ನೀನೇ ನೋಡುವಂತೆ ಅಂತಾಳೆ ಶಾಂತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.